ನಿನ್ನೆ ನಾಯಿ ಮರಿ ಜೊತೆ ಒಂದ್ ರೀಲ್ಸ್ ಮಾಡಿದಕ್ಕೆ ಅಕ್ಕ ಹುಷಾರು ನಾಯಿ ಸರ್ರಕ್ಕೆ ಎದ್ಬಿಡ್ತದೆ ಅಂತ ಒಂದ್ ನಾಯಿ ಮೆಸೇಜ್ ಹಾಕಿದೆ. ನಾನು ಖಾಲಿ ಇದ್ದೀನಿ, ನಾಯಿ ಏನ್ ಮಾಡ್ತೀಯ ಮಧ್ಯದಲ್ಲಿ, ನೀನು ಬಂದ್ಬಿಡು. ಎಷ್ಟೊತ್ತಿಗೆ ಬರ್ತೀಯ? ಬೇಗ ಬಾ. ಅದನ್ನ ತುಣ್ಣಿ ಹರಿದು ಮುರಿದು ಅದ್ರಾಗ ಸ್ವಲ್ಪ ಪೆಟ್ರೋಲ್ ಹಾಕಿ ಕಳಿಸ್ತೀನಿ. ನಾಳೆ ನೀನ್ ಸಂಸಾರಕ್ಕೆ ಯೂಸ್ ಆಗ್ಬಾರ್ದು, ಹಂಗ್ ಮಾಡ್ತೀನಿ.
ಬಂದರು, ಅರ್ಧ ಗಂಟೆಯಲ್ಲಿ ಮಾಡಿದ್ರು, ಒಂದು ಗಂಟೆಯಲ್ಲಿ ಬಿಟ್ಟರು, ಕೋಟ್ಯಾಂತರ ಜನ ನೋಡಿದ್ರು, ಒಳ್ಳೆ ಕಾಸಾಯಿತು. ಒಂದು ಟ್ಯಾಂಕ್ಸು ಇಲ್ಲ, ಒಂದು ಹಾಯಿ ಇಲ್ಲ, ಒಂದು ಬಾಯಿ ಇಲ್ಲ, ಇಷ್ಟೇ. ಇದೇ ನಮ್ಮ karnataka, ಇದೇ ನಮ್ಮ ಪ್ರಪಂಚ.
ನೀನುಟ್ಟ ಬಟ್ಟೆಯೊಳಗೆ ಕತ್ತಲೆ, ಆ ಕತ್ತಲೆದುರು ನೀ ಬೆತ್ತಲೆ.
ಸಾಂಗ್ ಕರೆಕ್ಟ್ ಆಗಿದೆ, ಬಟ್ ಲೊಕೇಶನ್ ತಪ್ಪಾಗಿದೆ.
This English will be catch the kiwi and on important matter. Noun, pronoun, pronoun.
ಏ ಹೋಗ ನಿಮ್ಮ ಅವನ.
ಜಾಗ್ರತೆ, ಬಾಯಿ ಕಡೆ.
ನಾನ್ಯಾಕ್ ಬರ್ಬೇಕು? ನಾನು ಸೀತಾ.
ನಾನು ನೆಗಡಿ, ಬಾರೆ ಕಡೆ.
ನಾನ್
Meow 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 meow.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪಾರ್ ನನ್ ಮಕ್ಕಳು. ಈ ನನ್ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ನಾಶ ಮಾಡ್ಬೇಕು.
ನಮ್ಮನ್ನ ತುಳಿಬೇಕನ್ನೋರ್ ಮುಂದೆ ನಾವು ಹಠವಾಗಿ ಬೆಳಿತೀವಿ.
ನಿನ್ನ ಅಂದಳಿನ.